Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಮಕ್ಕಳ ಬಾಲ್ಯವನ್ನ ಸಮರ್ಪಕವಾಗಿ ರೂಪಿಸುವ ಅವಶ್ಯಕತೆ ಏನು ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಮಕ್ಕಳ ಬಾಲ್ಯ ಎನ್ನುವ ವಿಷಯವನ್ನು ತೆಗೆದುಕೊಂಡಾಗ ಮುಖ್ಯವಾಗಿ ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ಮನೆಯೊಂದರಲ್ಲಿ ಸಾಕಷ್ಟು ಸಂಖ್ಯೆಯ ಮಕ್ಕಳು ಒಂದೇ ಒಂದು ಮನೆಯಲ್ಲಿ ತಮ್ಮ ಭಾವನೆಗಳನ್ನ ಹಂಚಿಕೊಂಡು ತಮ್ಮ ಬದುಕನ್ನ ಕಟ್ಟಿಕೊಳ್ಳುವಂತಹ ವ್ಯವಸ್ಥೆ ಇತ್ತು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಮನೆಯೊಂದರಲ್ಲಿ ಒಂದು ಮೀರಿದರೆ ಎರಡು ಮಕ್ಕಳಷ್ಟೇ ವಾಸ್ತವ್ಯವನ್ನ ಹೊಂದುವಂತಹ ಅವಕಾಶ ಇರುವಂಥದ್ದು. ಇದಲ್ಲದೆ ಮಕ್ಕಳಿಗೆ ಹೆತ್ತವರು ತಮಗಿರುವಂತಹ ಮಕ್ಕಳು ಎಲ್ಲವೂ ಕೂಡ ಹೌದು, ತಮ್ಮ ಎಲ್ಲವೂ ಅವರೇ ಎನ್ನುವ ರೀತಿಯಲ್ಲಿ ಆ ಮಕ್ಕಳನ್ನ ಸಲಹುತ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಏನನ್ನ ಮಾಡ್ತಾ ಇದ್ದಾರೆ, ಅವರ ಆಸಕ್ತಿ ಯಾವ ಕ್ಷೇತ್ರದ ಕಡೆಗಿದೆ ಎನ್ನುವಂತಹ ಗಮನ ಹೆತ್ತವರಿಗೆ ಕಡಿಮೆಯಾಗ್ತಾ ಸಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಪೋಷಕರು ಕೂಡ ತಮ್ಮ ಒಂದು ಸಮೃದ್ಧವಾದ ಸಮಯವನ್ನ ತಾವು ಕಳೆಯುವುದಕ್ಕೆ ಮಕ್ಕಳ ಚಟುವಟಿಕೆಗಳು ಅಡ್ಡಿಯಾಗುತ್ತೆ ಅನ್ನುವಂಥದ್ದು ಅವರ ಗಮನಕ್ಕೆ ಬಂದಾಗ ಮಕ್ಕಳಿಗೆ ಮೊಬೈಲ್ ಅನ್ನ, ಕಂಪ್ಯೂಟರ್ ಅನ್ನ, ಟಿವಿಯನ್ನ ಯಾವ ರೀತಿಯಾದರೂ ಸರಿ ಬಳಸಿಕೊಳ್ಳಿ ಎನ್ನುವ ರೀತಿಯಲ್ಲಿ ಅನುವು ಮಾಡಿಕೊಡುವಂಥದ್ದು ಅವರ ಬಾಲ್ಯದ ಬೆಳವಣಿಗೆಯ ಮೇಲೆ ಸಾಕಷ್ಟು ದುಷ್ಪರಿಣಾಮವನ್ನ ಉಂಟು ಮಾಡ್ತಾ ಇದೆ. ಇದರ ಜೊತೆಗೆ ಕೊಳ್ಳುಬಾಕತನ ಹೆಚ್ಚಾಗ್ತಾ ಇದ್ದು ಮಕ್ಕಳಿಗೆ ವಸ್ತುವಿನ ಬೆಲೆ ಏನು ಅಥವಾ ಯಾವುದೇ ವಿಷಯವನ್ನ ತಾನೆಷ್ಟು ಖರ್ಚು ಮಾಡಬಹುದು ಎನ್ನುವುದರ ಅರಿವಿಲ್ಲದೆ ಸಾಕಷ್ಟು ದುಂದು ವಿಷಯಗಳ ಕಡೆಗೆ ಮಕ್ಕಳ ಖರ್ಚು ಹೆಚ್ಚಾಗ್ತಾ ಇದೆ. ಉದಾಹರಣೆಗೆ ಕೆಲವೊಂದು ಮನೆಗಳಲ್ಲಿ ಮಕ್ಕಳು ಕೋಪವನ್ನ ಹೊಂದಿದಂತ ಸಂದರ್ಭದಲ್ಲಿ ಅಥವಾ ಅವರ ಇಚ್ಛೆಯ ವಿಷಯ ನಡೆಯದೆ ಹೋದಾಗ ಯಾವುದಾದರೂ ವಸ್ತುವನ್ನ ಒಡೆದು ಹಾಕುವಂತಹ ಸಂಭವ ಹೆಚ್ಚಾಗಿ ಇರುತ್ತೆ. ಇಂಥದ್ದನ್ನ ಹೆತ್ತವರು ಮಗುವಿಗೆ ಕೋಪ ಬಂದಿದೆ, ಆದ ಕಾರಣಕ್ಕಾಗಿಯೇ ಈ ರೀತಿಯಾಗಿ ವರ್ತಿಸಿದ್ದಾನೆ ಎನ್ನುವುದಾಗಿ ಸಮರ್ಥಿಸಿಕೊಳ್ತಾರೆ. ಹಾಗಾದ್ರೆ ಈ ರೀತಿಯಾದಂತಹ ವಿಷಯವನ್ನ ನಾವು ಮುಂದುವರಿಯುವುದಕ್ಕೆ ಅನುವು ಮಾಡಿಕೊಡಬಹುದಾ? ಖಂಡಿತ ಇಲ್ಲ. ಕೆಲವೊಂದು ಕಡೆಗಳಲ್ಲಿ ಮಕ್ಕಳನ್ನ ಹಿತಮಿತವಾಗಿ ದಂಡಿಸುವಂಥದ್ದು ಮತ್ತು ಅವರ ತಪ್ಪನ್ನ ಅವರಿಗೆ ಮನನ ಮಾಡಿಕೊಡುವಂಥದ್ದು ಬಹಳ ಅವಶ್ಯಕ. ಇಲ್ಲದೆ ಹೋದ್ರೆ ಸಣ್ಣ ವಯಸ್ಸಿನ ಆ ಮಗು ಬಹುಶಃ ನಾನು ವರ್ತಿಸಿದ ರೀತಿ ಸರಿಯಾಗಿದೆ ಎಂದು ಭಾವಿಸುವಂತಹ ಒಂದು ತಪ್ಪಾದಂತಹ ನಿರ್ಣಯ ಹೆತ್ತವರಿಂದ ನಡೆದು ಹೋಗಬಹುದು. ಇನ್ನು ಮುಂದುವರೆದು ಹೇಳೋದಾದ್ರೆ, ಹಿಂದಿನ ಕಾಲದಲ್ಲಿ ನಮ್ಮ ಮಕ್ಕಳಿಗೆ ಇತರರ ಜೊತೆ ಹೇಗೆ ವರ್ತಿಸಬೇಕು ಎನ್ನುವಂತಹ ಸಂಸ್ಕಾರವನ್ನ ಮನೆಯಲ್ಲಿ ತಿಳಿಸಿ ಹೇಳಲಾಗ್ತಾ ಇತ್ತು. ಆದರೆ ಇವತ್ತಿನ ಪೋಷಕರು ತಮ್ಮ ಮಕ್ಕಳಿಗೆ ತಿದ್ದಿ ಹೇಳುವಾಗಲೂ ಅವರ ಮನಸ್ಸಿಗೆ ನೋವಾದ್ರೆ ಎನ್ನುವ ಕಾರಣಕ್ಕಾಗಿ ಹೆಚ್ಚಿನ ವಿಷಯಗಳನ್ನ ತಮ್ಮ ಮಕ್ಕಳಿಗೆ ತಿಳಿ ಹೇಳೋದೇ ಇಲ್ಲ.
ಇದರ ಪರಿಣಾಮವಾಗಿ ಸಮಾಜದಲ್ಲಿ ತಾನು ಹೇಗೆ ವರ್ತಿಸಬೇಕು ಅನ್ನುವಂಥದ್ದನ್ನ ಗುರುತಿಸಿಕೊಳ್ಳುವಲ್ಲಿ ಮಗು ಸೋಲ್ತದೆ. ಪರಿಣಾಮ ಮಗುವಿನ ಭವಿಷ್ಯ ಹಾಳಾಗ್ತಾ ಸಾಗ್ತದೆ. ಮುಂದೊಂದು ದಿನ ತಾನು ದೇಶದ ಸತ್ಪ್ರಜೆಯಾಗಿ ಹೊರಹೊಮ್ಮಿದಂತಹ ಸಂದರ್ಭದಲ್ಲಿಯೂ ಕೂಡ ಮಗು ತನ್ನ ಗುಣಗಳನ್ನ ಸರಿಪಡಿಸಿಕೊಳ್ಳುವಲ್ಲಿ ಸೋತ ಕಾರಣ ಒಬ್ಬ ಒಳ್ಳೆಯ ಪ್ರಜೆಯಾಗುವಲ್ಲಿ ಕೂಡ ಸೋತು ಹೋಗ್ತಾನೆ. ಹಾಗಿರುವಾಗ ಮಗುವಿನ ಬಾಲ್ಯವನ್ನ ಸಮರ್ಪಕವಾಗಿ ಹೇಗೆ ಬೇಕೋ ಆ ರೀತಿಯಲ್ಲಿ ಬೆಳೆಯುವಂತೆ ನೋಡಿಕೊಳ್ಳುವುದು ಹೆತ್ತವರ ಜವಾಬ್ದಾರಿಯಾಗಿರುತ್ತೆ. ಆ ಕಾರಣದಿಂದಾಗಿ ನಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನವನ್ನ ನೀಡೋಣ ಮತ್ತು ಅವರಿಗೆ ಉತ್ತಮವಾದ ಮೌಲ್ಯಯುತವಾದ ಸಮಯವನ್ನ ನಾವು ಕೊಡಬೇಕಾಗಿರೋದು ನಮ್ಮ ಜವಾಬ್ದಾರಿಯೂ ಹೌದು ಅಂತ ಹೇಳ್ತಾ ಈ ದಿನದ ಮಾಹಿತಿಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.